मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನನ್ನ ಮುಂದೆ ಸಾಕಷ್ಟು ಸುದ್ದಿಗಳ ಮಹಾಪೂರಣ ಇದೆ. ಅದರಲ್ಲಿ ಪ್ರಮುಖವಾಗಿ ಈಗ ಕರ್ನಾಟಕ ರಾಜ್ಯದ ಸುದ್ದಿಯನ್ನೇ ನಾವು ಪ್ರಮುಖವಾಗಿ ತೆಗೆದುಕೊಳ್ಳೋದಾದ್ರೆ ಮೊದಲು ಆ ಮತ್ತೆ ಬೇರೆ ಬೇರೆ ಸುದ್ದಿಗಳಿಗೆ ಬೇರೆ ಬೇರೆ ಎಪಿಸೋಡ್ಗಳನ್ನ ಕೊಡ್ತೀನಿ. ಈಗ ಸದ್ಯಕ್ಕೆ ಕರ್ನಾಟಕದ ಎಪಿಸೋಡ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ, ಇಡೀ ದೇಶದಾದ್ಯಂತ ಕಾಂಗ್ರೆಸ್ನ ಒಂದು ಒಳಜಗಳ ಇದೆ ಅಂತ ಹೇಳಿ, ಒಳಜಗಳ ಇದೆ ಏನಂತ ಇನ್ಫೈಟಿಂಗ್ ಮತ್ತು ಫ್ಯಾಕ್ಷನಿಸಂ ಫ್ಯಾಕ್ಷನಿಸಂ ಇದೆ ಅಂತ ಹೇಳಿ ಹೇಳ್ತಾ ಕಾಂಗ್ರೆಸ್ನ ವೀಕನ್ ಮಾಡ್ತಕ್ಕಂತ ಮತ್ತು ಯಾವತ್ತು ಕಾಂಗ್ರೆಸ್ ಗೆಲ್ಲೇಬಾರದು ಅನ್ನೋ ತಂತ್ರಗಾರಿಕೆಯನ್ನ ವಿರೋಧ ಪಕ್ಷಗಳು ಮಾಡ್ತಾ ಇದೆ. ವಿರೋಧ ಪಕ್ಷ ನಥಿಂಗ್ ಬಟ್ ಬಿಜೆಪಿ. ಬಿಜೆಪಿಯಲ್ಲಿ ಇರ್ತಕ್ಕಂಥ ಇನ್ಫೈಟಿಂಗ್, ಬಿಜೆಪಿ ಇರ್ತಕ್ಕಂಥ ಫ್ಯಾಕ್ಷನಿಸಂ, ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ಜೆಡಿಎಸ್ ನಲ್ಲಿ it's lack of leaders, lack of leaders, lack of front runners. Only they are showing the face of Nikhil Kumaraswamy. Nikhil Kumaraswamy is the future leader of J D S ಅಂತ ಹೇಳಿ ಬಿಂಬಿಸ್ತಾ ಇದೆ. ಆದ್ರೆ ಇಂತಹ ಕೊರತೆ, ಗೊಂದಲ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋ ಒಂದು ಇದನ್ನ ಇವತ್ತು ಬಿಂಬಿಸ್ತಕ್ಕಂಥ ಪ್ರಯತ್ನ ನಡೀತು. ಇವ ಇವತ್ತು ಆ ಒಂದು ರಾಷ್ಟ್ರೀಯ ಮಾಧ್ಯಮಕ್ಕೆ ಇಂಡಿಯಾ ಟುಡೇ, ರಾಷ್ಟ್ರೀಯ ಮಾಧ್ಯಮ ಅಂತ ಹೇಳಕ್ಕೆ ನನಗೆ ಅಷ್ಟು ಏನು ಇಷ್ಟ ಆಗಲ್ಲ. ಆ ಯಾಕಂದ್ರೆ ರಾಷ್ಟ್ರೀಯ ಅಂದ್ರೆ ಮುಖ್ಯ ವಾಹಿನಿ ಇಂಡಿಯಾ ಟುಡೇ ಆ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಜೊತೆ ಆ ಡಿ ಕೆ ಶಿವಕುಮಾರ್ ಒಂದು ಸಂದರ್ಶನ ಕೊಟ್ಟಿದ್ದಾರೆ. ಸಂದರ್ಶನ ಮಾತಾಡ್ತಾ ಮತ್ತು ಇವತ್ತು ಆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಕೂಡ ಮಾತನಾಡ್ತಾ ಡಿ ಕೆ ಶಿವಕುಮಾರ್ ಒಂದು ಆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ಸಿದ್ದರಾಮಯ್ಯನವರು ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಈ ಎಲ್ಲಾ ಕ್ಲಾರಿಟಿಗಳ ನಡುವೆ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದಂತಹ ರಣದೀಪ್ ಸುರ್ಜೇವಾಲಾ, ಏನು ರಾಜ್ಯದ ಉಸ್ತುವಾರಿ ಹೊತ್ತಿರ್ತಕ್ಕಂಥ ರಣದೀಪ್ ಸುರ್ಜೇವಾಲಾ ಅವರು ಕೂಡ ನಿನ್ನೆ ಕೊಟ್ಟಿದ್ದಂತ ಕ್ಲಾರಿಟಿಗಿಂತ ಇವತ್ತು ಇನ್ನೊಂದು ಬಹಳ ಸ್ಪಷ್ಟವಾದ ಮಾಹಿತಿಗಳು, ಪಕ್ಷದ ಉನ್ನತ ಮೂಲಗಳು ಅನ್ನ ನೋಡೋದಾದ್ರೆ ನಮ್ಗೆ ಒಂದು ಮಾಹಿತಿ ಬಹಳ ಸ್ಪಷ್ಟವಾಗಿ ಸಿಗ್ತದೆ. ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಆಗಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಪಕ್ಷದಲ್ಲಿ ಯಾವುದೇ ಅಸಮಾಧಾನ ಇಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ಹೇಳಿದ ಪ್ರಕಾರ ನಡೀತಾ ಇದೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದೇ ಮಾತನ್ನ ಸಿದ್ದರಾಮಯ್ಯರು ಕೂಡ ಪುನರುಚ್ಚರಿಸಿದ್ದಾರೆ.
ಚಿಕ್ಕಬಳ್ಳಾಪುರದಲ್ಲಿ. ಸೊ ಅವರು ಪುನರುಚ್ಚರಿಸಕ್ ಕಾರಣ ಈ ಅವರು ಇಲ್ಲ, ಯಾರು ನಿಮ್ಗೆ ಹೇಳಿದ್ದು ಬಿಜೆಪಿಯಲ್ಲಿ ಅವರು ಯೂಶುವಲ್ ಸ್ಟೈಲ್, ಬಿಜೆಪಿಯಲ್ಲಿ ಆ ಬೇಕಾದಷ್ಟು ಒಳ ಜಗಳ ಇದೆ, ಒಳ ಅಲ್ಲಿ ಇರ್ತಕ್ಕಂಥ ಬೇಕಾದಷ್ಟು ಜಗಳಗಳು, ಅಲ್ಲಿ ಇರ್ತಕ್ಕಂಥ ಬಣ ಬಡಿದಾಟ ನಮ್ಮ ಪಕ್ಷದಲ್ಲಿ ನಾವೆಲ್ಲ ಸರಿಯಾಗಿದ್ದೀವಿ. ಕೆಲವು ಶಾಸಕರಿಗೆ ಆ ಅಸಮಾಧಾನ ಇರ್ಬೋದು, ಅದು ಸರಿಯಾಗುತ್ತೆ, ಅದನ್ನ ಆ ಪಕ್ಷದ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಹೊರತು ಇನ್ನು ಮುಖ್ಯಮಂತ್ರಿಯ ಬದಲಾವಣೆ ಅಥವಾ ಇನ್ಯಾವುದು ಕೂಡ ಚರ್ಚೆ ನಡೆದಿಲ್ಲ ಅಂತ ಹೇಳಿ ಆ ಸಿದ್ದರಾಮಯ್ಯವರು ಅದೇ ಮಾತನ್ನ ಹೇಳ್ತಾರೆ. ಹಾಗೆ ಡಿ ಕೆ ಶಿವಕುಮಾರ್ ಕೂಡ ಇದೇ ಮಾತನ್ನ ಹೇಳ್ತಾರೆ. ಅಂದ್ರೆ ಏನು ಕಳೆದ ಒಂದು ಹದಿನೈದು ದಿನದಿಂದ ಹದಿನೈದು ದಿನದಿಂದ ನಡೀತಾ ಇರ್ತಕ್ಕಂಥ ಈ ರಾಜಕೀಯ ಒಳ ಜಗಳ ಒಳ ಜಗಳ ಇದೆ ಅಂತ ಹೇಳಿ ಬಿಂಬಿಸಕ್ಕಂಥ ಪ್ರಯತ್ನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ರು ಅಂತ ಯಾಕೆ ಹೇಳ್ಬೇಕು ಅಂತಂದ್ರೆ, ಅವರು ಮುಖ್ಯವಾಗಿ ಅವರ ಆಪ್ತರಾದಂತಹ ಎಲ್ಲರೂ ಅವರ ಆಪ್ತರೇ, ಇಡೀ ಶಾಸಕರೆಲ್ಲರೂ ನೂರ ಮೂವತ್ತಾರು ಶಾಸಕರು ಅವರ ಆಪ್ತರೇ. ಆದ್ರೆ ಅದರಲ್ಲೂ ಮುಖ್ಯವಾಗಿ B R Patil B R Patil ಮತ್ತು ಆ ಅವರ ಆಪ್ತ ಕಾರ್ಯದರ್ಶಿಗಳಾಗಿರತಕ್ಕಂತಹ ಕೆಲವರು ಆ ಕೆಲವು ಹೇಳಿಕೆಗಳನ್ನ ಕೊಡೋಕ್ ಶುರು ಮಾಡಿದ್ರು. ಸೊ ಈ ಹೇಳಿಕೆಗಳನ್ನ ಕೊಡ್ತಾ ಹೋದ ಹಾಗೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಪಕ್ಷದ ಮೇಲೆ ಶಾಸಕರ ಮೇಲೆ ಹಿಡಿತವೇ ಇಲ್ಲ, ಈ ಸರ್ಕಾರದಲ್ಲಿ ಯಾರಿಗೂ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಯ ಒಂದು ಭಾವನೆಯನ್ನ ಹುಟ್ಟಾಕಿಸ್ತಾರೆ. ಕೆ ಎನ್ ರಾಜಣ್ಣ ಒಂದ್ ಮಾತನಾಡಿದ್ರು, ಹಾಗೆ ಆರ್ ವಿ ದೇಶಪಾಂಡೆ ಒಂದ್ ಮಾತನಾಡಿದ್ರು, ಬಸವರಾಜ್ ಆ ಬಸವರಾಜ್ ಅವರ ಅಡ್ವೈಸರ್ ಅವರು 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 ಕೂಡ ಒಂದ್ ಮಾತನಾಡಿದ್ರು. ಈ ಎಲ್ಲಾ ಮಾತುಗಳನ್ನ ಕೇಳ್ತಾ ಕೊನೆ ಬಸವರಾಜ್ ಏನಂತ ನಾನೇ ಸಿ ಎಂ ಆಕಾಂಕ್ಷಿ ಅನ್ನೋ ತರ ಹೇಳ್ತಾ ಬಂದ್ರು. ಇನ್ನು ಬಿ ಆರ್ ಪಾಟೀಲ್ ಅವರ ಒಂದು ಆಡಿಯೋ ವಿಡಿಯೋ ವಿಡಿಯೋ ಬಂತು, ನಾನು ಸಿದ್ದರಾಮಯ್ಯನವ್ರನ್ನ ಸೋನಿಯಾ ಗಾಂಧಿ ಅವರಿಗೆ ಭೇಟಿ ಮಾಡಿಸಿದೆ, ಅವರು ಅದೃಷ್ಟ ಹೊಡೆದೇ ಬಿಟ್ಟ ಸಿ ಎಂ ಆಗ್ಬಿಟ್ಟ ಅಂತೇಳಿ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥ ಕೆಲವು ವಿಡಿಯೋ ಕೂಡ ಆ ಹರಿ ಬಿಡ್ಲಾಯ್ತು. ಸೊ ಈ ಎಲ್ಲ ಹರಿಯ ಬಿಟ್ಟ ನಂತರ ಹರಿ ಬಿಟ್ಟ ನಂತರ ನಮಗೆ ಉತ್ತರ ಸಿಕ್ಕಿದೆ ಏನಂತಂದ್ರೆ, ಆ ಮುಖ್ಯಮಂತ್ರಿಗಳು ಸಿ ಎಂ ಅವ್ರು ಹೇಳ್ತಕ್ಕಂಥದ್ದು ಚಿನ್ನಸ್ವಾಮಿ ಏನು ಕ್ರೀಡಾಂಗಣದಲ್ಲಿ ಕೂಡ ಅದ್ರ ಏನಾಯ್ತು ಅಂತ ಕೂಡ ಅದು ಮಾತನಾಡಿದ್ದಾರೆ. ಇನ್ನು ಕಳೆದೊಂದು ತಿಂಗಳಲ್ಲಿ ಹಾಸನ ಜಿಲ್ಲೆ ನಡೀತಾ ಇರ್ತಕ್ಕಂಥ ಆ ಹೃದಯಾಘಾತದ ಬಗ್ಗೆ ಕೂಡ ಮಾತನಾಡಿದ್ರು. ಆದ್ರೆ ಮುಖ್ಯವಾಗಿ ಶಾಸಕ ಬಿ ಆರ್ ಪಾಟೀಲ್ ಅವರು ಸಿದ್ದರಾಮಯ್ಯನವರು ಅದೃಷ್ಟದಿಂದ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿ ಪ್ರತಿಕ್ರಿಯೆ ಬಗ್ಗೆ ಬಿ ಆರ್ ಪಾಟೀಲ್ ಹಾಗೂ ನಾನು ಒಟ್ಟಿಗೆ ಶಾಸಕರಾಗಿದ್ರಿಂದ ಹಾಗೂ ನನಗೆ ಮುಖ್ಯಮಂತ್ರಿಗಳ ಅವಕಾಶ ದೊರೆತಿದ್ರಿಂದ ಬಿ ಆರ್ ಪಾಟೀಲ್ ಆ ರೀತಿ ಹೇಳಿರ್ಬಹುದು ಅಂತ ಹೇಳಿ ಅದನ್ನ ವಿಷಯವನ್ನ ಡೈವರ್ಟ್ ಮಾಡಿದ್ರು ಸಿದ್ದರಾಮಯ್ಯ. ಇನ್ನು ಸಾಕಷ್ಟು ವಿಚಾರಗಳನ್ನ ಅವರ ಮಾಡ್ತಾ ಇದ್ರು. ಸೊ ಇಲ್ಲಿ ನಮಗೆ ಆ ಆ ವಿಚಾರಗಳಲ್ಲಿ ನನಗೆ ಇಲ್ಲಿ ಪ್ರಸ್ತುತ ಆಗಲ್ಲ, ಅದನ್ನ ಬೇರೆ ನಿಮ್ಗೆ ಹೇಳ್ತೀನಿ. ಪ್ರಮುಖವಾಗಿ ಮುಖ್ಯವಾಗಿ ಜನರ ಒಂದು ಹೃದಯಾಘಾತಕ್ಕೆ ಕಾರಣ ಕೋವಿಡ್ ಲಸಿಕೆ. ಈ ಕೋವಿಡ್ ಲಸಿಕೆ ಬಿಜೆಪಿ ಲಸಿಕೆ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾ ಇದೆ. ಆದ್ರೆ ಇದು ಬಿಜೆಪಿ ಲಸಿಕೆ ಅಲ್ಲ, ಇದಕ್ಕೆ ನೀವು ನೀವು ತನಿಖೆ ಮಾಡಿ ಅಂತ ಹೇಳಿ ಬಿಜೆಪಿ ಹೇಳ್ತಾ ಇದೆ. ಸೊ ಮತ್ತೆ ಬಿಜೆಪಿಯ ಹೈಕಮಾಂಡ್ಗೆ ಪ್ರೆಷರ್ ಅನ್ನ ವರ್ಗಾಯಿಸ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ, ಹಾಗೆ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಇದೆಲ್ಲ ನಡುವೆ ರಾಜೀವ್ ಸರ್ದೇಸಾಯಿ ಜೊತೆ ಮಾತನಾಡಿದ ಪತ್ರಕರ್ತರ ಜೊತೆ ಮಾತನಾಡಿದಂತಹ ಡಿ ಕೆ ಶಿವಕುಮಾರ್ ಹೇಳಿದೇನಂತಂದ್ರೆ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಯ ಸ್ಥಾನ ಖಾಲಿ ಇಲ್ಲ, ಈಗಿನಿಂದಲೇ ನಾವು ಚುನಾವಣೆ ತಯಾರಿ ಮಾಡ್ತಾ ಇದೀವಿ. ಅಂದ್ರೆ ಸಂಪೂರ್ಣವಾಗಿ ಮುಖ್ಯಮಂತ್ರಿ ಆಗೋ ಆಸೆಯನ್ನ ಈ ಬಾರಿ ಡಿ ಕೆ ಶಿವಕುಮಾರ್ ಕೈ ಬಿಟ್ಟಿದ್ದಾರೆ ಮುಖ್ಯಮಂತ್ರಿ. ಹಾಗೇನೆ ಸಿದ್ದರಾಮಯ್ಯ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಕೂಡ ಹೇಳ್ತಾ ಇಲ್ಲ. ಸೊ ಇನ್ನೊಬ್ರು ಯಾರೋ ಮುಖ್ಯಮಂತ್ರಿ ಆಗ್ತಾರೆ, ಅವ್ರು ಯಾರು ಅನ್ನೋದು ಈಗಾಗ್ಲೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದು ಕೂಡ ನೀವು ನೋಡಿರ್ತೀರಾ. ಸೊ ಅವ್ರು ಯಾರು ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ. ಸೊ ಅದು ಬಹುಶಃ ಬಿಹಾರದ ಚುನಾವಣೆ ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಆ ಹೆಸರು ಕೂಡ ಬರ್ಬೋದು ಮತ್ತು ಬಿಹಾರ ಚುನಾವಣೆಯನ್ನ ಮುಂದಿಟ್ಕೊಂಡೇ ಈ ರೀತಿಯ ಬದಲಾವಣೆಯನ್ನು ಕೂಡ ಇಲ್ಲಿ ಮಾಡ ಮಾಡ್ತಕ್ಕಂತ ಸಾಧ್ಯತೆಗಳು ಇದೆ. ಇಬ್ಬರ ಜಗಳದಲ್ಲಿ ಮೂರೇ ಲಾಭ ಆಗದ್ ಬೇಡ ಅಂತ ಹೇಳಿನೇ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ನಮ್ಮ ನಾಯಕ, ಈಗ ನಾವು ಬಹಳ ಇಡೀ ಪಕ್ಷವನ್ನ ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ. ಮತ್ತು ನೀವು ಶಾಸ ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಇಕ್ಬಾಲ್ ಹುಸೇನ್ ಅವರ ಹೇಳಿಕೆ ಬಗ್ಗೆ ಮತ್ತು ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ನೋಟಿಸ್ ಕೊಟ್ಟಿದ್ರ ಬಗ್ಗೆ ಕೇಳಿದಾಗ ಹೇಳ್ತಾರೆ, ಪಕ್ಷದಲ್ಲಿ ಶಿಸ್ತು ಮುಖ್ಯ, ಅವರಿಗೆ ನೋಟಿಸ್ ನೀಡಿದ್ದೇನೆ, ಬೇರೆಯವ್ರು ಯಾರೇ ಮಾತನಾಡೋ ಈ ರೀತಿ ನೋಟಿಸ್ ನೀಡಬೇಕಾಗುತ್ತೆ, ನನ್ನ ಹೆಸರು ಹೇಳಿ ನನ್ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಥಾನದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಈಗ ಸಿದ್ದರಾಮಯ್ಯನವರು ಇದ್ದಾರೆ, ಬೇರೆ ಹೆಸರು ಈಗ ಹೇಳುವಂತ ಅವಶ್ಯಕತೆ ಇಲ್ಲ. ಪಕ್ಷ ನೀವು ಪಕ್ಷ ಕಟ್ಟಿದೀರಾ, ಆ ಆ ಕಾರಣಕ್ಕೆ ನಿಮ್ಮ ಹೆಸರು ಪ್ರಸ್ತಾಪಿಸಿದ್ದಾರೆ, ಆ ಅದಕ್ಕೆ ತಪ್ಪೇನು ಅಂತಂದಾಗ ನಾನೊಬ್ಬನೇ ಪಕ್ಷ ಕಟ್ಟಿದ್ದೀನಿ ಕಟ್ಟಿದೀನಾ, ಎಷ್ಟು ಜನ ನನ್ನಂತೆ ನೂರಾರು ಸಾವಿರಾರು ಲಕ್ಷಾಂತರ ಜನ ಪಕ್ಷ ಕಟ್ಟಿದ್ದಾರೆ, ಮೊದಲು ಅವರ ನಂಬಿಕೆ ಉಳಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಭಿನ್ನವಾದ ರಾಗವನ್ನ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಇನ್ನು ರಾಜೀವ್ ಸರ್ದೇಸಾಯಿ ಜೊತೆ ಮಾತನಾಡಿದಾಗ ಆ ಏನು ಎಂ ಎಲ್ ಎಗಳಿಗೆ ಬಿ ಆರ್ ಪಾಟೀಲ್ ಆಗ್ಲಿ ಮತ್ತೆ ಇವೆಲ್ಲವನ್ನ ಕುರಿತಂತೆ ಕೇಳಿದಾಗ ಎಲ್ಲ ಅವ್ರಿಗೆ ಏನ್ ನಾವು ಉತ್ತರವನ್ನ ಕೊಡ್ಬೇಕು ಕೊಟ್ಟಿದೀವಿ ಅಂತ ಹೇಳ್ತಾರೆ. ಮತ್ತು ಡಿ ಕೆ ಶಿವಕುಮಾರ್ ಬಣ, ಸಿದ್ದರಾಮಯ್ಯನವರ ಬಣ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಣ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಣ ಅಂತಂದ್ರೆ ಅದು ಮೂಲ ಕಾಂಗ್ರೆಸ್ಸಿಗರು ಅಂತ ಕರೀತಾರೆ. ಸೊ ಈ ಮೂಲ ಕಾಂಗ್ರೆಸ್ಸಿಗರು ಮುಖ್ಯವಾಗಿ ಖರ್ಗೆ ಅವರ ಜೊತೆ ಇದ್ದಾರೆ, ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈಗ ಆ ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಇರ್ತಕ್ಕಂಥ ಸಂಕಟವೇ ಇದು. ಮಲ್ಲಿಕಾರ್ಜುನ್ ಖರ್ಗೆ ಏನಾದ್ರು ರಾಜ್ಯ ಸರ್ ರಾಜ್ಯ ರಾಜಕಾರಣಕ್ಕೆ ಬಂದ್ರೆ, ಅವರು ಮುಖ್ಯಮಂತ್ರಿಯ ಪಟ್ಟವನ್ನು ಅಲಂಕರಿಸಿದ್ರೆ ನಾನು ಬಿಟ್ಕೊಡಲ್ಲ ಅಂತ ಹೇಳಿ ಹೇಳೋದಕ್ಕೆ ಸಿದ್ದರಾಮಯ್ಯ ಕಡೆಯಿಂದಲೂ ಆಗಲ್ಲ, ಹಾಗೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಖರ್ಗೆ ಅವರು ಮುಖ್ಯಮಂತ್ರಿ ಆಗೋದ್ ಬೇಡ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಕೂಡ ಹೇಳಕ್ಕಾಗಲ್ಲ. ಸೊ ಇವರಿಬ್ಬರನ್ನ ಸಮಾಧಾನ ಮಾಡೋಕ್ಕೋಸ್ಕರ ಮತ್ತು ಈಗಾಗ್ಲೇ ನಾನು ಹೇಳಿದಾಗೆ ಇನ್ಫೈಟಿಂಗ್, ಒಳಜಗಳ ಮತ್ತು ಫ್ಯಾಕ್ಷನಿಸಂ, ಬಣ ಬಡಿದಾಟ, ಸೊ ಈ ಎರಡನ್ನೂ ತಡಿಬೇಕು ಅಂತಂದ್ರೆ ಥರ್ಡ್ ಇನ್ನೊಂದು ಹೊಸ ಮುಖವನ್ನ ಇಲ್ಲಿ ತರುವಂತ ಪ್ರಯತ್ನ ಹೈಕಮಾಂಡ್ ಮಾಡ್ತಾ ಇದೆ. ಇದು ಅಚ್ಚರಿಯ ಒಂದು ಘೋಷಣೆಯಾಗಿ ಕೂಡ ಇದನ್ನ ಮಾಡ್ತಕ್ಕಂತ ಸಾಧ್ಯತೆ ಇದೆ. ಇನ್ನು ಇಲ್ಲಿ ಇಲ್ಲಿ ಕುರಿತಂತೆ ಆ ಇದನ್ನ ನಿರ್ಧಾರ ಮಾಡ್ತಕ್ಕಂಥವ್ರು ಇದನ್ನ ಆ ನಿರ್ಧಾರ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ಹೈಕಮಾಂಡ್ ಅಂತ ಹೇಳಿ ಆ ಖರ್ಗೆ ಅವ್ರು ಹೇಳ್ತಾರೆ. ಇದೇ ಪ್ರಶ್ನೆಯನ್ನ ಕೇಳಲಾಯ್ತು ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ, ಹಾಗಾದ್ರೆ ಹೈಕಮಾಂಡ್ ಯಾರು? ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ವಾ? ಹಾಗಾದ್ರೆ ಇನ್ಯಾರು ಹೈಕಮಾಂಡ್? ಹೈಕಮಾಂಡ್ ಅಂತಂದಾಗ ಪ್ರಧಾ ಇವರು ಪ್ರಧಾನ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಅಂದ್ರೆ ಸೋನಿಯಾ ಗಾಂಧಿ. ಸೊ ಈ ಎಲ್ಲ ಸಮಿತಿ ಏನೇನಿದ್ದಾರೆ ಕಾರ್ಯಕಾರಿ ಸಮಿತಿ, ಆ ಕಾರ್ಯಕಾರಿ executive board, executive committee, I C C ಅಂತ ಕರೀತಾರೆ, ಇಂಡಿಯನ್ ಕಾಂಗ್ರೆಸ್ ಎಕ್ಸಿಕ್ಯೂಟಿವ್ ಕಮಿಟಿ. ಈ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ನಿರ್ಣಯನ ಕೈಗೊಳ್ಳಲಾಗುತ್ತೆ. ಸೊ ಅದೇ ಪ್ರಮುಖ ನಿರ್ಧಾರವಾಗುತ್ತೆ. ಹೇಳಿಕೆಗಳಿಂದ ಅಥವಾ ಇನ್ಯಾರದಿಂದ ನಾವು ನಿರ್ಧಾರ ಮಾಡೋದಿಲ್ಲ ಅಂತ ಕೂಡ ಆ ಹೇಳ್ತಾರೆ. ಸಚಿವ ಸಂಪುಟ ಸಭೆ ಬೆಂಗಳೂರನ್ನ ಕುರಿತಂತೆ ಬೆಂಗಳೂರು ಅಭಿವೃದ್ಧಿ, ಮಾಗಡಿ ಅಭಿವೃದ್ಧಿ ಸೇರಿದಂತೆ ನಾವು ಅನುಷ್ಠಾನ ಯೋಜನೆ ಸಚಿವ ಸಂಪುಟ ನಿರ್ಮಾಣ ತೆಗೆದುಕೊಳ್ತೀವಿ ಅಂತ ಹೇಳ್ತಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಕುಡಿಯುವ ನೀರಿನ ಯೋಜನೆಗಳನ್ನ ನೀಡಿದ್ದೇವೆ. ಬೆಂಗಳೂರು ಗ್ರಾಮಾಂತರವನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಮರುನಾಮಕರಣ ಮಾಡಿದೀವಿ. ನಾವು ನಾಮಕರಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಈಗಾಗಲೇ ನಾವು ಬೆಂಗಳೂರು ಆ ದಕ್ಷಿಣ ಅಂತ ಮಾಡಾಗಿದೆ, ಮತ್ತು ಬೆಂಗಳೂರು ಗ್ರಾಮಾಂತರ ಇತ್ತು, ಅದನ್ನ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ವಿ. ಇನ್ನು ಈ ಭಾಗನ ಬೆಂಗಳೂರು ಉತ್ತರ ಅಂತ ಮಾಡೋದಕ್ಕೆ ನಮ್ಗೇನು ಆ ತೊಂದರೆ ಇಲ್ಲ, ನಾವು ಒಂದು ಒಂದು ಮನವಿಯನ್ನು ಕೊಡಿ ಅಂತ ಹೇಳ್ತಾರೆ. ಈಗಾಗಲೇ ಮನವಿಯನ್ನು ಕೂಡ ಅವರಿಗೆ ಕೊಡಲಾಗಿದೆ. ಬೆಂಗಳೂರು ಉತ್ತರ ಜಿಲ್ಲೆ ಮರುನಾಮಕರಣದ ಬಗ್ಗೆ ಕೇಳಿದಾಗ ಕನಕಪುರ, ಚನ್ನಪಟ್ಟಣ, ರಾಮನಗರ ಭಾಗಗಳು ನಾನು ನಾನು ಏನು ಪ್ರತಿ ಪ್ರತಿನಿಧಿಸಿದ್ನೋ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದಾಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಆಗಿತ್ತು. ಬೆಂಗಳೂರು ದಕ್ಷಿಣ ಅಂತ ನಾಮಕರಣವಾದ ನಂತರ ಈ ಭಾಗದ ಶಾಸಕರ ಮನವಿ ಮೇರೆಗೆ ತೀರ್ಮಾನಕ್ಕೆ ಬರಲಾಗಿದೆ. ಯಾವಾಗ ನೇಮಕ ನಾಮಕರಣ ಆಗುತ್ತೋ ಸೊ ಅವಾಗ ಇಲ್ಲಿ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಬೆಟರ್ ಚಾನ್ಸ್, ಬೆಟರ್ ಇಲ್ಲಿ ಆ ಹೇಳ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಹೇಳ್ತಕ್ಕಂಥ ಮಾತೇನು ಅಂತಂದ್ರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ನಾ ಯಾರು ನನ್ ನಾನ್ ಮುಖ್ಯಮಂತ್ರಿ ಆಗಿದ್ದು ಹೇಳಿಕೆ ಕೊಡಬಾರದು, ಯಾರು ಹೇಳಿಕೆ ಕೊಟ್ಟವರಿಗೆ ನೋಟಿಸ್ ಕೊಡ್ತೀವಿ ಇಕ್ಬಾಲ್ ರೀತಿ, ಮತ್ತು ಈ ರೀತಿಯ ಹೇಳೋದು ಸರಿ ಇಲ್ಲ, ಈಗಾಗಲೇ ಅಲ್ಲಿ ಕೆಲಸ ಇದೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಬೆಟರ್ ಬೆಟರ್ ಅನ್ನೋ ನೀವು ನೀವಲ್ವಾ ಅಂತಂದಾಗ, ಸೊ ಈಗ ನಾನು ಆ ಮುಂದೆ ಇನ್ನೂ ಹೆಚ್ಚು ಸ್ಥಾನ ಬರುತ್ತೆ, ಮುಂದೆ ಅದ್ರ ಬಗ್ಗೆ ನೋಡ್ಕೊಂಡ, ಈಗ ಯಾವುದೇ ಮಾತುಗಳಿಲ್ಲ, ಆತರ ಯಾವ್ದು ಚರ್ಚೆ ಮಾಡೋದು ಕೂಡ ಇಲ್ಲ ಅಂತ ಹೇಳಿ ಆ ಒಂದು ತಮ್ಮ ಒಂದು ಅಭಿಪ್ರಾಯವನ್ನ, ತಮ್ಮ ವ್ಯವಸ್ಥೆಯನ್ನ ಬಿಟ್ಟು ಆ, ಹೋಗ್ತಾರೆ. ಇಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಆ ಇಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿಕೆ, ಸಿದ್ದರಾಮಯ್ಯನವರ ಹೇಳಿಕೆ ಮತ್ತು ರಣದೀಪ್ ಸುರ್ಜೇವಾಲಾ ಅವರ ನಡೆ. ರಣದೀಪ್ ಸುರ್ಜೇವಾಲಾ ಅವರ ನಡೆ ಇಲ್ಲಿ ಅತ್ಯಂತ ಬಹಳ ಪ್ರಮುಖವಾಗಿದೆ. ಈ ಪ್ರಮುಖವಾಗಿರ್ತಕ್ಕಂಥ ರಣದೀಪ್ ಸುರ್ಜೇವಾಲಾ ನಡೆ ಏನು ಅಂತಂದ್ರೆ, ಅವರು ಏನು ನಿನ್ನೆ ಶಾಸಕರೆಲ್ಲ ಸಚಿವರು ನಮ್ ಕೈಗೆ ಸಿಗಲ್ಲ, ಸಚಿವರು ನಮ್ ಕೈಗೆ ನಮ್ ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಅವರು ದೂರನ್ನ ಕೊಟ್ಟಿದ್ರು. ಸೊ ಈ ದೂರನ್ನ ಪರಿಶೀಲಿಸಿದ ನಂತರ ಒಂದು ವಿಮರ್ಶೆಯನ್ನ ಅಂದ್ರೆ ವಿಮರ್ಶೆಯನ್ನ ಮಾಡ್ಲಾಗುತ್ತೆ. ಸೊ ಆ ವಿಮರ್ಶೆಯನ್ನ ನೋಡಿದಾಗ ಈ ಒಂದು ಇಲ್ಲಿ ಇಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ದಂತಹ ಆ ಏನೇನು ಒಂದು ತ್ಯಾಜ್ಯಗಳು ಅಲ್ಲಿ ನಿಮ್ಗೆ ಹುಳುಗಳಾಗಿ ಮತ್ತು ವ್ಯವಸ್ಥೆಯನ್ನ ಕಾಣುತ್ತೆ. ಸೊ ಇದನ್ನ ಕುರಿತಂತೆ ಅಂದ್ರೆ ನೀವು better better runner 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 position so ನೀವಲ್ವಾ ಅಂತ ಕೇಳಿದ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಈ ಬಾರಿ ಸಿದ್ದರಾಮಯ್ಯನವರು ಇದಾರೆ, ಸೊ ಅದು ಖಾಲಿ ಇಲ್ಲ ಸ್ಥಾನ, ಹಾಗಾಗಿ ನಾವು ಅಲ್ಲಿ ಕೇಳಕ್ಕಾಗಲ್ಲ ಅಂತ ಹೇಳಿ ತಮ್ಮ ತಾವು ಪ್ರತಿನಿಧಿರ್ತಕ್ಕಂತ ತಾವು ಇದ್ದಂತಹ ಒಂದು ವ್ಯವಸ್ಥೆಯ ಮನೆಯ ಪಕ್ಕದ ಇನ್ನೊಂದು ವ್ಯವಸ್ಥೆಯನ್ನ ಮಾಡಿ ಅಲ್ಲಿ ಒಂದು ಇರತಕ್ಕಂತ ಇದನ್ನ ತೋರಿಸ್ತಾರೆ. ಅಂದ್ರೆ ಆ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಹೋಗ್ತಾರ ಅಂತಂದ್ರೆ ಇಲ್ಲಿ ಆತರ ಹೋಗೋ ಯಾವ ಸಾಧ್ಯತೆ ಇಲ್ಲ ಅಂತ ಹೇಳ್ತಾರೆ. ಇದ್ರ ಮಧ್ಯೆ ರಣದೀಪ್ ಸುರ್ಜೇವಾಲಾ ಆ ಮುಖ್ಯಮಂತ್ರಿಗಳ ಮತ್ತು ಶಾಸಕರ ಸಚಿವರುಗಳ ಒಂದು ಗೈರು ಹಾಜರಿ ಮತ್ತು ಜನರ ಜನರ ಕೈಗೆ ಸಿಗದೆ ಇರತಕ್ಕಂಥದ್ದು, ಶಾಸಕರ ಕೈಗೆ ಸಿಗದೆ ಇರತಕ್ಕಂಥದ್ದನ್ನ ದೂರು ಕೊಡ್ಲಾಯ್ತು. ಸೊ ಈ ದೂರು ಕೊಟ್ಟನ್ನು ಕೇಳಿಸ್ಕೊಂಡ ನಂತರ ಆಯ್ತು ಸಚಿವರುಗಳಿಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದಂತ ರಣದೀಪ್ ಸುರ್ಜೇವಾಲಾ. ಸೊ ಅಷ್ಟು ಶಾಸಕರಿಗೆ ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ನೀವು ನಿಮ್ಮ ಕ್ಷೇತ್ರಗಳಿಗೆ ಎಷ್ಟು ಬಾರಿ ಹೋಗಿದ್ದೀರಾ? ಕಾಂಗ್ರೆಸ್ನ ಶಾಸಕರೇ, ನೀವು ಎಷ್ಟು ಬಾರಿ ಎಷ್ಟು ಬಾರಿ ಹಳ್ಳಿಗಳಿಗೆ ಹೋಗಿದ್ದೀರಾ ನಿಮ್ಮ ಕ್ಷೇತ್ರಗಳಿಗೆ? ನಿಮ್ಮ ಕ್ಷೇತ್ರಗಳಿಗೆ ಒಂದಾದ್ರೂ ಒಂದು ಒಂದು ದಿನವಾದ್ರೂ ನೀವು ಅಲ್ಲಿ ಉಳಿತಾ ಇದ್ದೀರಾ? ಸೊ ಉಳಿತಾ ಇಲ್ಲ ಅಂದ್ರೆ ಯಾಕೆ ಉಳಿತಾ ಇಲ್ಲ? ಸೊ ಇದು ಆ ಬಹಳ ಪ್ರಮುಖವಾದ ಪ್ರಶ್ನೆ. ಮತ್ತೆ ಇಲ್ಲಿ ಇನ್ನೊಂದು ನಾವು ಗಮನಿಸ್ತಕ್ಕಂಥದ್ದು ಅಂತಂದ್ರೆ, ಈ ಇನ್ಫೈಟಿಂಗ್ ಒಳಜಗಳ ಮತ್ತು ಫ್ಯಾಕ್ಷನ್ ಫ್ಯಾಕ್ಷನಿಸಂ ಫ್ಯಾಕ್ಷನಿಸಂ ಅಂದ್ರೆ ಬಣ ಬಡಿದಾಟ. ಸೊ ಇದರಲ್ಲಿ ನಮ್ದು ಯಾವುದೇ ಪಾತ್ರ ಇಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳೋದ್ರ ಮೂಲಕ ಒಂದು is out ಅಂದ್ರೆ ಒಂದು ನಿಟ್ಟುಸಿರು ಬಿಡುವಂತ ಕೆಲಸ ಮಾಡಿದ್ರೆ, ಆದ್ರೆ ಅವರ ಹೆಸರು ಮತ್ತು ಉಳಿದ ಅಂಶಗಳು ಆ ಒಂದು ಒಂದು ವ್ಯವಸ್ಥೆಯಲ್ಲಿ ಬಂದಿಲ್ಲದೆ ಇರೋ ಕಾರಣದಿಂದ ಮುಂದೆ ಮುಂದೆ ಅದನ್ನ ಕಾರ್ಟೂನ್ ಅನ್ನು ಕೂಡ ಮತ್ತು ವ್ಯವಸ್ಥೆಯನ್ನು ಕೂಡ ಹಾಕಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಆ ಮಾಡುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ಆ ಈಗ ರಣದೀಪ್ ಸುರ್ಜೇವಾಲಾ ಏನು ನಿಮಗೆ ಶಾಸಕರಿಗೆ ಎಷ್ಟು ಅನುದಾನ ಬಂದಿದೆ ಇದುವರೆಗೂ, ಎರಡು ಎರಡು ಎರಡೂವರೆ ವರ್ಷದಲ್ಲಿ ನಿಮಗೆ ಬಂದ ಅನುದಾನ ಎಷ್ಟು, ಎಷ್ಟು ಹಣ ಖರ್ಚಾಗಿದೆ, ಎಷ್ಟು ಹಣ ಬಂದ ಆದಾಯ ಎಷ್ಟು, ಖರ್ಚು ಎಷ್ಟು, ಮತ್ತು ಆ ಉಳಿದ ಒಂದು ವ್ಯವಸ್ಥೆಗಳನ್ನ ಮಾಡೋದಕ್ಕೆ ಆಗ್ತಕ್ಕಂಥ ನಿಮಗೆ ದಿನನಿತ್ಯದ ಖರ್ಚುಗಳೆಷ್ಟು ಅನ್ನೋದನ್ನ ಕೂಡ ಒಂದು ಪಟ್ಟಿ ಮಾಡಿ ನೋಡಿದಾಗ ಅಲ್ಲಿ ಒಂದು ಎಲ್ಲವೂ ಕೂಡ ನಿಯಂತ್ರಿತ ವ್ಯವಸ್ಥೆಯಲ್ಲೇ ನಡೀತಾ ಇದೆ ಅಂತ ಅನ್ಸುತ್ತೆ. ಸೊ ಆದ್ರೂ ಆ ವೈಮಾನಿಕ ದಾಳಿಯ ಹಿನ್ನೆಲೆಯಲ್ಲಿ ಕೆಲವೊಂದು ಕಾರಣಗಳನ್ನ ನೀಡಿ ಮತ್ತೊಮ್ಮೆ ಭಕ್ತರನ್ನ ಜನರನ್ನ ಬಂಧಿಸ್ತಕ್ಕಂಥ ಮತ್ತು ಅದನ್ನ ತಿರುಚಿ ವಾಟ್ಸ್ಆಪ್ ಯೂನಿವರ್ಸಿಟಿಗಳಲ್ಲಿ ಹರಡತಕ್ಕಂಥ ಕೆಲಸವನ್ನ ಕೆಲವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಓದುಗರು ಎಚ್ಚರಿಕೆಯಲ್ಲಿರ್ಬೇಕು ಮತ್ತು ಇಂತಹ ಬ್ಲಾಕ್ ಮೇಲರ್ಸ್ ಗಳಿಂದ ದೂರ ಇರ್ಬೇಕಾಗುತ್ತೆ. ಸೊ ಇದು ಆ ಒಂದು ನಮ್ಮ ಆ ಈ ಈ ವಾರದ ಒಂದು ಪುಸ್ತಕದ ಕುರಿತಂತೆ ಇದ್ದಂತಹ ಒಂದು ಚರ್ಚೆ. ಸೊ ಇನ್ನು ಸಾಕಷ್ಟು ಪುಸ್ತಕಗಳು ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನ ಗಮನಿಸಿ. ರಣದೀಪ್ ಸುರ್ಜೇವಾಲಾ ಹೇಳಿದ್ದು ಶಾಸಕರಿಗೆ, ನೀವು ಎಷ್ಟು ಕ್ಷೇತ್ರಗಳಿಗೆ ಹೋಗಿದ್ದೀರಾ, ನಿಮ್ಮ ನಿಮ್ಮ ಕ್ಷೇತ್ರಗಳಿಗೆ ಹೋಗಿದ್ದೀರಾ, ಎಷ್ಟು ಜಿಲ್ಲೆಗೆ ಹೋಗಿದ್ದೀರಾ, ಎಷ್ಟು ತಾಲೂಕುಗಳಿಗೆ ಹೋಗಿದ್ದೀರಾ, ಆ ಮತ್ತು ನೀವು ಪ್ರತಿಭಟನೆಗೆ ಹೋದಾಗ ನಿಮಗೆ ಆ ಮಳೆಯನ್ನ ಮಳೆಗಾಲನ ಎದುರಿಸೋದಕ್ಕೆ ಆ ಒಂದು ಚಿತ್ರ ಅಲ್ಲಿರ್ತಿತ್ತು. ಯಾವ್ದಂದ್ರೆ ಒಂದು ಬಿ ವಿ ಕಾರಂತರ ಮತ್ತು ಅವರ ಒಂದು ಪ್ರೊಡಕ್ಷನ್ ಆದಂತಹ ವ್ಯವಸ್ಥೆ. ಅಂದ್ರೆ ಅಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ ಆ ಬಿ ವಿ ಕಾರಂತರ ಪ್ರಸ್ತಾಪನೆ ಯಾಕೆ ಮಾಡ್ತಾನೆ ಅಂತಂದ್ರೆ, ಈ ರಣದೀಪ್ ಸುರ್ಜೇವಾಲಾ ಕೇಳಿದ ಪ್ರಶ್ನೆ ಏನಂತಂದ್ರೆ, ಶಾಸಕರು ಎಷ್ಟು ಬಾರಿ ವಿಲೇಜ್ಗಳಿಗೆ ಭೇಟಿ ಕೊಟ್ಟಿದ್ದೀರಾ, ನಿಮ್ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿದ್ದೀರಾ, ಕಾಂಗ್ರೆಸ್ನ ಪ್ರಾಜೆಕ್ಟ್ ಅನ್ನ ಎಷ್ಟು ಬಾರಿ ಹೇಳಿದಿರಾ, ಕಾಂಗ್ರೆಸ್ನ ಆ ಸಂವಿಧಾನ ಆ ಒಂದು ಹೋರಾಟವನ್ನ ಎಷ್ಟು ಜನರಿಗೆ ಹೇಳಿದಿರಾ, ಮತ್ತು ಗ್ಯಾರಂಟಿಗಳ ಬಗ್ಗೆ ಏನು ಹೇಳಿದಿರಾ, ರಾಹುಲ್ ಗಾಂಧಿ ಅವರ ಬಗ್ಗೆ ಏನ್ ಹೇಳಿದಿರಾ, ಮತ್ತು ನಿಮ್ಗೆ ಎಷ್ಟು ಅನುದಾನ ಬಂದಿದೆ, ಎಷ್ಟು ಖರ್ಚು ಮಾಡಿದ್ರೆ, ನಿಮ್ಮ ಪಬ್ಲಿಕ್ ನಿಮ್ಮ ಒಂದು ಪ್ರೋಗ್ರೆಸ್ ಕಾರ್ಡ್ ಅನ್ನ ಕೊಡಿ ಅಂತ ಕೇಳಿದ ತಕ್ಷಣನೇ ಪ್ರೋಗ್ರೆಸ್ ಕಾರ್ಡ್ ಕೊಡಕ್ ಆಗ್ದೇನೆ ಶಾಸಕರು ಪೆಪೆ ಅಪಪೆ ಅಂತ ಬಂದಿದ್ದಾರೆ. ಸೊ ಹೀಗಾಗಿ ಸಚಿವರ ಮೇಲೆ ದೂರಕ್ಕೆ ಬಂದ ನಂತರ ಆ ಬಹುತೇಕ ಐವತ್ತರಿಂದ ಅರವತ್ತು ಶಾಸಕರು ಆ ಒಂದು ತಮ್ಮ ಒಂದು ಇನ್ನೊಂದು ಅಸ್ತಿತ್ವವನ್ನು ಕಂಡುಕೊಳ್ಳಕ್ಕೆ ಆ ಒಂದು ವಿಭಾಗ ಆದಂತಹ ಘಟನೆ ಕೂಡ ಇಲ್ಲಿ ಸಾಕ್ಷಿ ಆಗುತ್ತೆ. ಸೊ ಹೀಗಾಗಿ ಏನು ಕಳೆದ ಒಂದು ವಾರದಿಂದ ಹದಿನೈದು ದಿವಸದಿಂದ ಇದ್ದಂತಹ ಬಣ ಬಡಿದಾಟ ಬಣ ಬಡಿದಾಟ ಮತ್ತು ಒಳಜಗಳ ಕಾಂಗ್ರೆಸ್ನಲ್ಲಿ ಬಹುತೇಕ ಅಂತ್ಯಗೊಂಡ ಅಂತ್ಯಗೊಂಡಂತೆ ಕಾಣಿಸ್ತಾ ಇದೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಅಂತಿಮ ಗಡುವು ಕೂಡ ನೀಡಲಾಗಿದೆ, ಹಾಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಗಡುವು ನೀಡಲಾಗಿದೆ. ಸೊ ಇದ್ರ ಮಧ್ಯ ಚಾನಲ್ ಯಾವ ಕೆಲಸ ಮಾಡುತ್ತೆ ಏನು ಹೇಳಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.